ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇಲ್ಲ ಇಲ್ಲ.
ನಮ್ಮೆಲ್ಲರ ಮಾರ್ಗದರ್ಶಕರು, ಅನ್ನದಾತರಾದಂಥ ಪರಮ ಪೂಜ್ಯ ಕಾವಂದರ ಮಾತೃಶ್ರೀ ಅಮ್ಮನವರ.
ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮತ್ತು ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರ ಕೃಪಾಶೀರ್ವಾದ ಬೇಡುತ್ತಾ, ಇಂದು ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ B C trust Nanjangud taluk ಇದರಡಿಯಲ್ಲಿ ನಮ್ಮ ನಂಜನಗೂಡು ತಾಲೂಕಿನ ವಿದ್ಯಾರ್ಥಿಗಳಿಗೆ ಒಂದು ಸುಜ್ಞಾನಿಧಿ ವಿತರಣೆ, ಸುಜ್ಞಾನ ಶಿಷ್ಯವೇತನ ಕಾರ್ಯಕ್ರಮದ ಒಂದು ಮಂಜೂರಾತಿ ಪತ್ರವನ್ನು ವಿತರಣೆ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಒಂದೆರಡು ಮಾತುಗಳನ್ನ ನಾನು ಹೇಳಬೇಕಾಗುತ್ತೆ. ಗ್ರಾಮಾಭಿವೃದ್ಧಿ ಯೋಜನೆ ನಿಮ್ಮ ನಂಜನಗೂಡು ತಾಲೂಕಲ್ಲಿ ಕಳೆದ ಹನ್ನೆರಡು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡ್ತಾ ಇದೆ. ಕೇವಲ ನಾವು ಸ್ವಸಹಾಯ ಸಂಘಗಳನ್ನು ನಿರ್ವಹಣೆ ಮಾಡದೆ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಈಗ ನಿಮಗೆ ಗೊತ್ತಿರ್ಬೋದು, ನಾವು ಶಾಲೆಗಳಿಗೆ ಬೆಂಚ್ ಡೆಸ್ಕ್ಗಳನ್ನು ನಾವು ಕೊಡ್ತಾ ಇದ್ದೀವಿ. ಇದನ್ನು ಪ್ರತಿಯೊಂದು ಮೂರು ವರ್ಷಕ್ಕೊಮ್ಮೆ ನಾವು ನಮ್ಮ ತಾಲೂಕಿನಲ್ಲಿ ಎಲ್ಲಿ ಬೇಡಿಕೆ ಇದೆ, ಎಲ್ಲಿ ಅಗತ್ಯತೆ ಇದೆ ಅಂತಂದು ತಿಳಿದುಕೊಂಡು ಅಲ್ಲಿಗೆ ನಾವು ಬೆಂಚು ಡೆಸ್ಕ್ಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಾಗೆಯೇ ಈ ವರ್ಷದಲ್ಲಿ ನಾವು ಶಾಲೆಗಳಿಗೆ ಶಿಕ್ಷಕರನ್ನು ಸಹ ಕೊಡ್ತಾ ಇದ್ದೀವಿ. ಒಂದೇ ಶಿಕ್ಷಕರು ಒಬ್ಬರೇ ಇದ್ದಾರೆ. ಒಂದು ಸ್ಕೂಲಲ್ಲಿ ಒಂದರಿಂದ ಸೆವೆಂತ್ ಇದೆ, ಒಂದರಿಂದ ಫಿಫ್ತ್ ಕ್ಲಾಸ್ವರೆಗೂ ಇದೆ ಅಂತ ಹೇಳಿದರೆ ಅಲ್ಲಿ ಒಬ್ಬರೇ ಟೀಚರ್ಸ್ ಇದ್ದಾರೆ. ಅವರು ಒಂದನೇ ಕ್ಲಾಸ್ ಪಾಠ ಮಾಡಬೇಕು, ಎರಡನೇ ಕ್ಲಾಸು ಪಾಠ ಮಾಡಬೇಕು, ಮೂರನೇ ಕ್ಲಾಸು ಪಾಠ ಮಾಡಬೇಕು, ಹಾಗೆ ಬಿಸಿ ಊಟದ ಅಡುಗೆನೂ ಅಡುಗೆನೂ ಸಹ ನೋಡ್ಕೊಳ್ಬೇಕು. ಹಾಗೆ ಕೆಲವೊಂದು ಅವರು ಗ್ರಾಮದ ಸಮೀಕ್ಷಾ ವರದಿಗಳು ಅಂತೇಳಿ ಸಹ ಬರುತ್ತೆ. ಭಾಳಷ್ಟು ಅವರು ಆನ್ಲೈನಲ್ಲಿ ಕೆಲವೊಂದು ರಿಪೋರ್ಟ್ಗಳನ್ನೆಲ್ಲ ಶಾಲೆಯ ಮುಖ್ಯ ಶಿಕ್ಷಕರಿಗೆ ತುಂಬ ವರ್ಕ್ ಕೊಟ್ಟಿದ್ದಾರೆ. ಅದನ್ನೆಲ್ಲ ನಿಭಾಯಿಸ್ಕೊಂಡು ಅವರು ಸಹ ಶಾಲೆಗಳ ಒಂದು ಮಕ್ಕಳಿಗೆ ಕಲಿಕೆಗೆ ಒತ್ತನ್ನು ನೀಡಬೇಕು. ಆದರೆ ಅವರಿಗೆ ಟೈಮ್ ಇರ್ತಾ ಇರಲಿಲ್ಲ. ಅಂತಹ ಶಾಲೆಗಳಿಗೂ ಸಹ ನಾವು ನಮ್ಮ ನಂಜನಗೂಡು ತಾಲೂಕಿನಲ್ಲಿ ಈ ವರ್ಷದಲ್ಲಿ ಏಳು ಶಾಲೆಗಳಿಗೆ ನಾವು ಶಿಕ್ಷಕರನ್ನು ಒದಗಣೆ ಮಾಡಿದ್ದೀವಿ. ಅದರಲ್ಲಿ ಪ್ರತಿ ಅದು ಹೇಗೆ ನಾವು ಶಿಕ್ಷಕರನ್ನು ಕೊಟ್ಟಿದ್ದೀವಿ ಅಂತ ಹೇಳಿದರೆ, ಯಾರು ಬಿ ಎಡ್ ಆಗಿದೆ, ಎಮ್ ಎಡ್ ಆಗಿದೆ, ಡಿ ಎಡ್ ಆಗಿದೆ ಅಂತಹ ವಿದ್ಯೆ ಅಂತಹ ಕ್ಯಾಂಡಿಡೇಟನ್ನು ಅಲ್ಲಿನ ಟೀಚರ್ಸ್, ಅಲ್ಲಿನ ಮುಖ್ಯ ಶಿಕ್ಷಕರೇ ಒಂದು ಇಂಟರ್ವ್ಯೂ ಮಾಡಿ ಅವ್ರು ನಮಗೆ ಇಲ್ಲಿ ಕಳಿಸ್ಕೊಟ್ಟಿದ್ರು ಕಳಿಸ್ಕೊಟ್ಟಿದ್ದಾರೆ. ಅವರನ್ನು ನಾವು ಪುನಃ ಇನ್ನೊಮ್ಮೆ ಅವರ ಸರ್ಟಿಫಿಕೇಟ್ ಮತ್ತು ಅದನ್ನೆಲ್ಲ ಅವರ ಮಾತಾಡುವಂಥದ್ದು, ಅವರ ಪಾಠ ಹೇಗೆ ಮಾಡ್ತಾರೆ ಅನ್ನೋದನ್ನೆಲ್ಲ ಪರಿಶೀಲನೆ ಮಾಡಿ ಅವ್ರನ್ನ ಸೆಲೆಕ್ಟ್ ಮಾಡಿ ಅವರನ್ನು ನಾವು ನಮ್ಮ ನಂಜನಗೂಡು ತಾಲೂಕಲ್ಲಿ ಸುಮಾರು ಏಳು ಶಾಲೆಗಳಿಗೆ ನಾವು ಶಿಕ್ಷಕರನ್ನು ಒದಗಣೆಯನ್ನು ಮಾಡ್ತಾ ಇದ್ದೀವಿ. ಅವರಿಗೆ ಪ್ರತಿ ತಿಂಗಳು ಗೌರವಧನ ಅಂತ ಹೇಳಿ ಅದನ್ನು ಪೂಜ್ಯರೇ ಸಹ ಅವರ ನೇರ ಅವರ ಖಾತೆಯಲ್ಲಿಯೂ ಸಹ ನಮಗೆ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನೂರ ಐವತ್ತೆಂಟು ವಿದ್ಯಾರ್ಥಿಗಳಿಗೆ ನಾವು ಇಲ್ಲಿ ಸುಜ್ಞಾನ ನಿಧಿಯನ್ನು ಕೊಡ್ತಾ ಇದ್ವಿ.
ಕಳೆದ ಸಾಲಿಗೆ ತುಂಬಿಕೊಡುವಂತ ಕೆಲಸ.
ಸುಮಾರು ಏಳು ಲಕ್ಷದ ನಲವತ್ತೇಳು ಸಾವಿರದ ಆರುನೂರು ರೂಪಾಯಿಯನ್ನ ಕಳೆದ ವರ್ಷದಲ್ಲಿ ನಾವು ಇಲ್ಲಿ ವಿತರಣೆ ಮಾಡಿದ್ದೀವಿ ಕಳೆದ ವರ್ಷದಲ್ಲಿ. ಹಾಗೆ ಈ ವರ್ಷದಲ್ಲಿಯೂ ಸಹ ಸುಮಾರು ನೂರ ನಾಲ್ಕು ವಿದ್ಯಾರ್ಥಿಗಳಿಗೆ ನಾವು ಸುಜ್ಞಾನ ನಿಧಿಯನ್ನ ಕೊಡ್ತಾ ಇದ್ವಿ. ಒಟ್ಟು ಇದುವರೆಗೂ ನಾವು ಸುಮಾರು ಇನ್ನೂರ ಎಂಬತ್ನಾಲ್ಕು ವಿದ್ಯಾರ್ಥಿಗಳಿಗೆ ಸುಮಾರು ಇಪ್ಪತ್ತ ಏಳು ಲಕ್ಷ ರೂಪಾಯಿಯಷ್ಟು, ಅಂದರೆ ಇಪ್ಪತ್ತಾರು ಲಕ್ಷದ ನಲವತ್ತ ಆರು ಸಾವಿರಷ್ಟು ನಾವು ಹಣವನ್ನು ನಮ್ಮ ಮಕ್ಕಳಿಗೆ ಅಂತೇಳಿ ಕೊಟ್ಟಿದ್ದೀವಿ. ಈಗ ಕೆಲವರಿಗೆ ಉಳ್ಳವರಿಗೆ ಇದು ಕಡಿಮೆ ಮೊತ್ತ ಅಂತ ಆಗ್ಬೋದು. ಈಗ ನಾವು ನಾಲ್ಕು ವರ್ಷದ ಮೇಲ್ಪಟ್ಟ ಕೋರ್ಸ್ಗಳಿಗೆ ಒಂದು ಸಾವಿರ ಅಂತ ಕೊಡ್ತಾ ಇದ್ದೀವಿ. ಎರಡು ವರ್ಷ ಅಥವಾ ಮೂರು ವರ್ಷದ ಎರಡು ವರ್ಷದ ಮತ್ತು ಮೂರು ವರ್ಷದ ಕೋರ್ಸ್ಗಳಿಗೆ ನಾನೂರು ರೂಪಾಯಿ ಅಂತೇಳಿ ಹಣವನ್ನು ಕೊಡ್ತಾ ಇದ್ದೀವಿ. ಇದೇ ರೀತಿಲಿ ಇದನ್ನ ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಯಾರು ಬಡತನದಿಂದ ಇರ್ತಾರೋ ಅವರಿಗೆ ಸ್ಕೂಲ್ ಫೀಸ್ ಕಟ್ಟೆ ಅವರಿಗೆ ಸುಸ್ತಾಗಿರುತ್ತೆ. ಮಕ್ಕಳಿಗೆ ಏನಾದರೂ ಒಂದು ಒಂದು ಶಾಲೆ ಬಸ್ ಈಗ ವ್ಯವಸ್ಥೆಗೆ ಒಂದು ಏನಾದರೂ ದುಡ್ಡು ಕೊಡಬೇಕು ಅಂದ್ರೆ ಅವರಿಂದ ಕಷ್ಟ ಆಗುತ್ತೆ. ಹಾಗಾಗಿ ನಾವು ನೇರವಾಗಿ ಶಾಲೆ ವಿದ್ಯಾರ್ಥಿಗಳಿಗೆ ನೇರವಾಗಿ ಅವರ ಖಾತೆಗೆ ದುಡ್ಡನ್ನು ಕಾರ್ಯಕ್ರಮದ ವಿದ್ಯಾರ್ಥಿಗಳಿಗೆ ಶಿಷ್ಯ ವೇತನವನ್ನು ಮಂಜೂರಾತಿ ಪತ್ರವನ್ನು ನೀಡಲಿರ್ತಕ್ಕಂಥ ಇರ್ಬೋದು, ಅಥವಾ ಕಾರ್ಯಕ್ರಮ ಹೀಗೆ ಆಗ್ಬೇಕು ಅಂತೇಳಿ ನಮಗೆ ಮಾಹಿತಿ ಮಾರ್ಗದರ್ಶನ ನೀಡಿ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡಲು ನಮಗೆ.
ಕೊಡ್ತಾ ಇದ್ದಾರೆ. ಅಂದರೆ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕ ಪಡೆದು ಒಳ್ಳೊಳ್ಳೆಯ ವಿದ್ಯಾರ್ಥಿಗಳು ಅವ್ರಿಗೆ ಒಂದು ಧನ ಸಹಾಯ ಮಾಡಿದ್ರೆ ಮುಂದಕ್ಕೆ ಅವರ ವಿದ್ಯಾಭ್ಯಾಸಕ್ಕಾಗಿ ಇನ್ನೊಂದು ಕಾರ್ಯಕ್ಕಾಗಿ ಪುಸ್ತಕನೋ ಯಾವುದೋ ಒಂದು ಉಪಯೋಗ ಆಗುತ್ತೆ ಅನ್ನೋ ಒಂದು ಧರ್ಮದಿಂದ ಈ ಕ್ಷೇತ್ರದ ನಮ್ಮ ಮಂಜುನಾಥ ಕ್ಷೇತ್ರದಿಂದ ಅವಾಗವಾಗ ಹಮ್ಮಿಕೊಂಡಿರ್ತಾರೆ, ಹಮ್ಮಿಕೊಂಡು ಕೊಡ್ತಾ ಇರೋದು ತುಂಬ ಖುಷಿಯಾದ ವಿಷಯ. ಅಲ್ಲದೆ ಇವರು ಇದು ಸುಮಾರು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ನಾನು ಸುಮಾರು ವರ್ಷ ನೋಡ್ತಾ ಇದ್ದೀನಿ. ನರಸೀಪುರ ಮತ್ತು ನಂಜನಗೂಡು ಮತ್ತು ಹುಣಸೂರು ಅಲ್ಲೆಲ್ಲ ಈ ಕ್ಷೇತ್ರಗಳು ಸಿಕ್ಕಾಪಟ್ಟೆ ದ ಎಲ್ಲ ರೀತಿ ಅಂದರೆ ಸಾಲ ಕೊಡೋದು, ಮತ್ತು ಮಹಿಳೆಯರಿಗೆ ಅನುಕೂಲವಾಗಿ ಧರ್ಮ ಮಾಡೋದು, ಮತ್ತು ಮಕ್ಕಳ ಸ್ಕೂಲ್ಗಳಿಗೆ ಟೀಚರ್ಸ್ ಕಳಿಸೋದು, ಮತ್ತು ಇನ್ನೂ ಹಲವಾರು ಕಾರ್ಯದಲ್ಲಿ ಇಂಥ ಧರ್ಮ ಕ್ಷೇತ್ರ ಇದ್ದದ್ದು ಎಷ್ಟೋ ನಮ್ಮ ಜನಗಳಿಗೆ ಭಾರಿ ಪುಣ್ಯ ಅನಿಸುತ್ತೆ. ಮಳೆ ನೀರು ಮತ್ತು ಆಯಾ ಕಾಲಕ್ಕೆ ಮಳೆ ಬೆಳೆ ಐತೆ ಅಂದರೆ ಇಂಥ ಅವಾಗ ಈಗ ಆಗುತ್ತಂತ ನನ್ನ ನಂಬಿಕೆ. ಧರ್ಮಸ್ಥಳದಲ್ಲಿ ನೀವು ಎಲ್ಲೇ ಹೋಗಿ, ಧರ್ಮಸ್ಥಳ ಅಂದ್ರೆ ಅಲ್ಲಿ ಹೋದ್ರೆ ಒಂದು ಒಂದು ಭಾರಿ ಒಂದು ಖುಷಿ, ಸಂತೋಷ. ಆ ಹೋಗಿ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಬಂದ್ಬಿಟ್ಟು ದೇವ ಧರ್ಮಸ್ಥಳದಲ್ಲಿ ಏನೋ ಏನೋ ಭಾರ ಮೈ ಮೇಲೆ ಇದ್ದದೆಲ್ಲ ಇಳುಗುತ್ತೆ ಅಂತ ಅಂತಲ್ಲ. ಆ ರೀತಿ ಎಷ್ಟೋ ಜನ ಧರ್ಮಸ್ಥಳ ಹುಡುಕಿಕೊಂಡು ಧರ್ಮಸ್ಥಳಕ್ಕೆ ಹೋಗ್ತಿದ್ದಾರೆ. ಈ ಸೇವೆಗಳನ್ನ ಇಲ್ಲೇ ಪಾಪ ಸಂಘ ಸಂಸ್ಥೆಯಲ್ಲೇ ಮಾಡ್ತಾಯಿದ್ದಾರೆ. ಈ ಸಂಘ ಸಂಸ್ಥೆಗಳನ್ನ ನೀವುಗಳು ಎಲ್ಲ ಜನರು ಸೇರಿದಿರಿ, ಎಚ್ಚೆತ್ತವಾಗಿ ನೀವು ಪ್ರಚೋದನೆ ಮಾಡಿ ಚೆನ್ನಾಗಿ ಕೆಲಸ ಮಾಡೋಕ್ಕೆ ಅನುಕೂಲ ಮಾಡಿಕೊಡಿ. ಮತ್ತು ಅವರ ಅಂತ ನೀಡಿದಂತಹ ಸಹಾಯಗಳನ್ನ ಒಳ್ಳೆ ರೀತಿ ಉಪಯೋಗಿಸ್ಕೊಳ್ಳಿ.
ಶಾಲೆಗೆ ಹೋಗುವಾಗ ಆ ಮಗುವಿಗೆ ಧರ್ಮಸ್ಥಳದಿಂದಲೇ ಹಣ ಬರುತ್ತದೆ, ವಿದ್ಯಾರ್ಥಿ ವೇತನ ಬರ್ತದೆ. ನೀನು ಕಲಿಯಪ್ಪ ಅಂತ ಹೇಳಬೇಕಿದ್ರೆ ಧರ್ಮಸ್ಥಳದಿಂದ ಹಣ ಹಾಕಬೇಕಿದ್ರೆ ಅದಕ್ಕೂ ಆ ಮಗುವಿಗೆ ಯೋಗ ಬರಬೇಕು ಮತ್ತು ಅದು ತಂದೆ ತಾಯಿಯ ಪುಣ್ಯ. ಇವತ್ತು ಅಂಥ ಪುಣ್ಯಾತ್ಮರು ನೀವು. ಎಲ್ಲ ಮಕ್ಕಳಿಗೆ ಭಾಗ್ಯ ಸಿಗುವುದಿಲ್ಲ. ಯಾವ ತಂದೆ ತಾಯಂದಿರು ಧರ್ಮಸ್ಥಳ ಯೋಜನೆಗೆ ಸೇರಿ ಸ್ವಸಹಾಯ ಸಂಘದಲ್ಲಿ ಸೇರಿ ಅದರಿಂದ ಪ್ರಗತಿ ನಿಧಿಯನ್ನು ಪಡೆದು ಮತ್ತು ಕಷ್ಟಪಟ್ಟು ದುಡಿದು ಕಷ್ಟಪಟ್ಟು ವಾರ ವಾರ ಹೋಗಿ ಏನು ಸಂಘಕ್ಕೆ ಕಟ್ಟಿ ಬಹಳ ಕಷ್ಟದಲ್ಲಿ ಆ ಮಕ್ಕಳನ್ನು ಬೆಳೆಸ್ತಾರಲ್ಲ, ಅಂಥ ಮಕ್ಕಳಿಗೆ ಮಾತ್ರ ಧರ್ಮಸ್ಥಳ ಯೋಜನೆಯಿಂದ ಪೂಜ್ಯರು ಇವತ್ತು ಸುಜ ಸುಜ್ಞಾನ ನಿಧಿ ಶಿಷ್ಯವೇತನವನ್ನು ಕೊಡ್ತಾ ಇದ್ದಾರೆ. ಯಾರೆಲ್ಲ ಸ್ವಸಹಾಯ ಸಂಘಕ್ಕೆ ಸೇರಿದ್ದಾರ ಅವರ ಮನೆಯ ಮಕ್ಕಳಿಗೆ ಈ ಸ್ಕಾಲರ್ಶಿಪ್ ವೇದಿಕ ಏನು ಸುಜ್ಞಾನ ನಿಧಿ ವೇತನ ಅಂಥೇಳಿ ಪೂಜ್ಯರು ಪ್ರಾರಂಭ ಮಾಡಿದರು. ಪ್ರಾರಂಭ ಮಾಡಿ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ಆಯಿತು. ಇದು ಎಲ್ಲ ಮಕ್ಕಳಿಗೂ ಸಿಗುವುದಿಲ್ಲ ಮತ್ತು ಎಲ್ಲ ವಿದ್ಯಾರ್ಹತೆಗೂ ಸಿಗುವುದಿಲ್ಲ. ಯಾರು ಉನ್ನತ ಮಟ್ಟಕ್ಕೆ ಹೋಗ್ತೀರಿ, I T I ಇರ್ಬೋದು, ಪಾಲಿಟೆಕ್ನಿಕ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಮೆಡಿಕಲ್ ಇರ್ಬೋದು, ನರ್ಸಿಂಗ್ ಕೋರ್ಸ್ ಇರ್ಬೋದು, ಈ ರೀತಿ ಉನ್ನತ ಶಿಕ್ಷಣಕ್ಕೆ ಹೋಗುವವರು ಯಾರು ಇರ್ತೀರಾ ಅಂಥ ಮಕ್ಕಳನ್ನು ಹುಡುಕಿ ಅವರ ಅವರಿಗೆ ಈ ವಿದ್ಯಾರ್ಥಿ ವೇತನವನ್ನು ಕೊಡುವ ಕಾರ್ಯಕ್ರಮವನ್ನು ಪೂಜ್ಯರು ಪ್ರಾರಂಭ ಮಾಡಿದರು. ಅದು ಅವರ ತಂದೆ ತಾಯಿಯವರು ಅವರು ನಮ್ಮ ಸ್ವಸಹಾಯ ಸಂಘಕ್ಕೆ ಸೇರಬೇಕು. ಇತ್ತೀಚೆಗೆ ನಾವೊಂದು ಮೈಸೂರಲ್ಲಿ ಕಾರ್ಯಕ್ರಮ ಮಾಡಿದ್ದೆವು. ಕಾರ್ಯಕ್ರಮ ಮಾಡಿದಾಗ ನಾವು ಸ್ಕಾಲರ್ಶಿಪ್ ಕೊಡ್ತಾ ಇದ್ದೆವು. ಆವಾಗ ನಾವು ಯಾಕೋ ಗೊತ್ತಿಲ್ಲ, ಆವಾಗ ನಾವು ಹೇಳಿದೆವು, ಒಬ್ಬರಿಗೆ ಅನುಭವ ಹೇಳಿ ಅಪ್ಪ ಅಂತ ಹೇಳಿದೆ. ಯಾರೊಬ್ಬ ತಂದೆ ತಾಯಿ ಅನುಭವ ಹೇಳಿ, ನಿಮ್ಮ ಮಕ್ಕಳನ್ನು ಹೇಗೆ ಕಳಿಸ್ತೀರಿ ಅಂತ ಅನುಭವ ಹೇಳಿ ಅಂತೇಳಿ. ಅಥವಾ ಸಂತರು ದೇವಸ್ಥಾನ ಇದ್ದರೆ ಅದು ಧರ್ಮಸ್ಥಳ ಮತ್ತು ಪೂಜ್ಯ ವೀರೇಂದ್ರ ಹೆಗ್ಗಡೆ ಮಾತ್ರ ನಾಲ್ಕು ಕಾರಣ, ಬೇರೆ ಯಾರೂ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದು ಪ್ರತಿ ತಿಂಗಳ ಮೂವತ್ತನೇ ತಾರೀಕಿಗೆ ಆ ಮಗುವಿಗೆ ಪ್ರಸಾದ ರೂಪದಲ್ಲಿ ಅವಳ ಅಕೌಂಟಿಗೆ ಬರ್ತದೆ. ಅವಳದನ್ನು ಸ್ವಂತ ಖರ್ಚು ಮಾಡ್ತಾಳೆ, ಪುಸ್ತಕಕ್ಕೆ ಖರ್ಚು ಮಾಡ್ತಾಳೆ, ಓಡಾಟಕ್ಕೆ ಖರ್ಚು ಮಾಡ್ತಾಳೆ, ಟಿಫಿನ್ ಬಾಕ್ಸ್ಗೆ ಖರ್ಚು ಮಾಡ್ತಾಳೆ. ಇದಕ್ಕೆಲ್ಲ ಮಗು ಮಾತ್ರ ಅಲ್ಲ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಈ ಸ್ಕಾಲರ್ಶಿಪ್ ಪಡೆದ ನಂತರ ವಿದ್ಯಾಭ್ಯಾಸ ಆದ ನಂತರ ಆ ಮಕ್ಕಳಿಗೆ ಹಣ ಕೆಲಸ ಬರ್ತದೆ, ಯಾವುದೋ ಉದ್ಯೋಗ ಸಿಗುತ್ತೆ, ಯಾವುದೊಂದು ಕಂಪನಿಯಲ್ಲಿ, ಇಸ್ರೋ ಕಂಪನಿಯಲ್ಲಿ ಯಾವುದೋ ಕಂಪನಿಯಲ್ಲಿ ಉದ್ಯೋಗ ಸಿಗುತ್ತೆ. ಆ ಮಕ್ಕಳು ಮತ್ತೇನು ಯೋಚನೆ ಮಾಡ್ತಾರೆ ಗೊತ್ತಾ ನಿಮಗೆ? ನಾನು ಎಷ್ಟು ಸ್ಕಾಲರ್ಶಿಪ್ ಪಡೆದೇನೆ, ಅದು ತಿರುಗಿ ಧರ್ಮಸ್ಥಳಕ್ಕೆ ಕೊಡಬೇಕು, ಮತ್ತು ನಾಲ್ಕು ಮಂದಿ ಮಕ್ಕಳಿಗೆ ಉಪಕಾರ ಆಗಬೇಕು ಅಂತ ಇವತ್ತು ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಪ್ರತಿ ತಿಂಗಳು ಮತ್ತೆ ಹಣವನ್ನು ಧರ್ಮಸ್ಥಳಕ್ಕೆ ಹಾಕ್ತಾ ಇದ್ದಾರೆ. ಯೋಚನೆ ಮಾಡಿ ಎಷ್ಟೊಳ್ಳೆ ಗುಣ ಮಕ್ಕಳಲ್ಲಿ ಬೆಳೀತದೆ ಅಂತೇಳಿ. ಅವರು ಉದ್ಯೋಗ ಸಿಕ್ಕಿದ ಮೇಲೆ ಈ ಹಣವನ್ನು ಇಟ್ಟುಕೊಳ್ಳಲ್ಲ. ಅವ್ರು ಹೇಳ್ತಾರೆ, ಈ ಹಣ ಬೇಡ ನನಗೆ, ವಾಪಸ್ ಕೊಡ್ತಾರೆ, ಮತ್ತೆ ಹತ್ತು ಮಂದಿಗೆ ಹೋಗ್ಲಿ ಅಂತೇಳಿ. ಈ ರೀತಿಯ ಹಣವನ್ನು ತಿರ್ಗಾ ಧರ್ಮಸ್ಥಳ ಅಕೌಂಟ್ಗೆ, ನಮ್ಮ ಸುಜ್ಞಾನದ ಅಕೌಂಟಿಗೆ ಹಾಕ್ತಾ ಇದ್ದಾರೆ. ಇದು ಇಂಥ ಒಳ್ಳೆಯ ಗುಣಗಳು ಬೆಳೆಯುವುದು ಯಾವಾಗ ಅಂದರೆ, ಒಳ್ಳೆಯ ಮನಸ್ಸುಗಳು ಯಾವಾಗ ಬೆಳೀತದೆ ಆವಾಗ ನಮ್ಮಲ್ಲಿ ಒಳ್ಳೆಯ ಗುಣಗಳು ಬೆಳೀತದೆ. ಅದರಿಂದಾಗಿ ನೀವೆಲ್ಲ ಇವತ್ತು ಆಯ್ಕೆ ಆಗಿದ್ದೀರಲ್ಲ, ಇಲ್ಲಿ ಸುಮಾರು ಎಂಟುನೂರು ಮಕ್ಕಳಿಗೆ ನಂಜನಗೂಡಿನಲ್ಲಿ ಕೊಡ್ತಾ ಇದ್ದಾರೆ. ನಮ್ಮ ವಿಜಯ್ ಸರ್ ಅವರ ಮೈಸೂರು ಜಿಲ್ಲೆಯಲ್ಲಿ ಸುಮಾರು ಒಂದೂವರೆ ಸಾವಿರ ಮಕ್ಕಳಿಗೆ ಸುಜ್ಞಾನನಿಧಿ ವೇತನವನ್ನು ಕೊಡ್ತಾ ಇದ್ದಾರೆ. ಇದೆಲ್ಲ ಯಾಕೆ ಕೊಡೋದು ಹೇಳಿದ್ರೆ, ಮಕ್ಕಳಲ್ಲಿ ಏನು ನಿಮ್ಮ ಯಾರಲ್ಲಿಯೂ ಹಣ ಕಡಿಮೆ ಇಲ್ಲ, ಎಲ್ಲರಲ್ಲಿಯೂ ಹಣ ಕಡಿಮೆ ಇದೆ. ಆದರೆ ಧರ್ಮಸ್ಥಳದಲ್ಲಿ ಸಿಗುವ ಸ್ಕಾಲರ್ಶಿಪ್ ಹಣ ಇದೆಯಲ್ಲ, ಅದೊಂದು ಬೇರೆ ಮೌಲ್ಯ. ಅದರಲ್ಲಿ ಮಗು ಚೆನ್ನಾಗಿ ಓದ್ತದೆ, ಆಮೇಲೆ ಚೆನ್ನಾಗಿ ಮಾರ್ಕ್ಸ್ ಪಡೀತದೆ, ಚೆನ್ನಾಗಿ ಗುಣದಲ್ಲಿ ಆ ಮಗು ಬೆಳೀತದೆ, ತಂದೆ ತಾಯಿಯನ್ನು ಮನೆಯನ್ನು ಕಾಯ್ತದೆ ಮತ್ತು ಸಮಾಜದಲ್ಲಿ ಆ ಮಗು ಒಳ್ಳೆಯ ಸೊ ಒಳ್ಳೆಯ ನಾಗರಿಕರಾಗಿ ಬೆಳೀತದೆ. ನಾನು ಮೊನ್ನೆ ಚಾಮರಾಜನಗರದಲ್ಲಿ ಒಂದು ಇಂಟರ್ವ್ಯೂ ಮಾಡಿದೆ. ಆ ಇಂಟರ್ವ್ಯೂಲ್ಲಿ ನಿಮಗೆ ಆಶ್ಚರ್ಯ ಆಗ್ಬೋದು. ಆ ಮನೆಯ ವಾತಾವರಣ ಕೇಳಿದರೆ ನಿಮಗೆ ಬಹಳ ನೋವಾಯಿತು ಜೀವನದಲ್ಲಿ. ಆದರೆ ನನ್ನ ತಾಯಿ ಬೇಕು ಅಂತ ಅವನು ಹೇಳ್ತಾನೆ. ಒಂದು ಹೇಳುವ ಒಂದು ಹುಡುಗರ ಮಾತು. ಇದು ಸಮಾಜದಲ್ಲಿ ಯಾವ ರೀತಿ ಇದೆ ಅಂತ ನೋಡಿ. ದುಶ್ಚಟಗಳು, ಮದ್ಯಪಾನಗಳು, ಗಾಂಜಾಗಳು, ಇದು ಬೇಕಾದಷ್ಟು ಇವತ್ತು ವಿದ್ಯಾರ್ಥಿಗಳ ಸುತ್ತ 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 ತಿರುಗ್ತಾ ಇದ್ದೆ. ಆ ಇದರಡಿಯಲ್ಲೇ ನಾವು ಚೆನ್ನಾಗಿ ಬದುಕಬೇಕು.
ಮಧುಷ್.
ಟ್ರಸ್ಟ್ನವರು ನಾನು ಕೇಳ್ದಂಗೆ ಸುಮಾರು ವರ್ಷಗಳಿಂದ ಗ್ರಾಮೀಣಾಭಿವೃದ್ಧಿ ಮತ್ತು ಬಡತನ ನಿರ್ಮೂಲನೆಯಲ್ಲಿ ರಾಜ್ಯದ ಹಲವು ಭಾಗಗಳಲ್ಲಿ ಅವರದೇ ಆದ ಪ್ರಾಜೆಕ್ಟ್ಗಳ ಮೂಲಕ ಬಡತನ ನಿರ್ಮೂಲನೆಗೆ ಶ್ರಮಿಸ್ತಾ ಇದ್ದಾರೆ. ಸೊ ನಮ್ಮ ಸಮಾಜದಲ್ಲಿ ಸ್ವಲ್ಪ ಜನ ವಂಚಿತರಾಗಿರ್ತಾರೆ, ಬಡತನ ಸಾಮಾನ್ಯವಾಗಿದೆ. ಒಂದು ಸ್ವಲ್ಪ ಜನರಿಗೆ ಉಳ್ಳವರಾಗಿರ್ತಾರೆ, ಅವರು ಎಲ್ಲ ರೀತಿಯ ಸೌಲಭ್ಯಗಳು ಅವರಿಗಿದೆ. ಈ ಬಡತನದಲ್ಲಿರೋರಿಗೆ ಮೇಲೆ ತರಬೇಕು ಅಂದರೆ ಅದು ಒಂದು ದುಡ್ಡು ಆಗಿರ್ಬೋದು, ಹಣಗಿಂತ ಜಾಸ್ತಿ ಶಿಕ್ಷಣ. ಈಗ ಹೊಸದವನಿಗೆ ಒಂದಿನ ಮೀನು ಹಿಡಿದು ಕೊಟ್ಟರೆ ಅವನಿಗೆ ಅವತ್ತು ಹೊಟ್ಟೆ ಹೊಟ್ಟೆ ತುಂಬುತ್ತೆ. ಬಟ್ ಅವನಿಗೆ ಮತ್ತೆ ಮಾರನೇ ದಿನ ಅವನು ಇನ್ನೊಬ್ಬರ ಹತ್ರ ಕೈ ಒಡ್ಡು ನಿಲ್ಲೇಬೇಕಾಗತ್ತೆ, ಮತ್ತೊಂದು ದಿನ ಮೀನು ಹಿಡ್ಕೊಡು ಅಂತ. ನಾವು ಅವನಿಗೆ ಮೀನು ಹಿಡಿಯೋದನ್ನು ಕಲಿಸ್ಕೊಟ್ರೆ ಅವನು ಶಾಶ್ವತವಾಗಿ ಅವನು ಊಟ ಮಾಡಿಕೊಂಡು ಸ್ವಾವಲಂಬಿಯಾಗಿ ಇರ್ಬೋದು, ಯಾರ ಹತ್ರನೂ ಕೈ ಒಡ್ಡೋ ಅವಶ್ಯಕತೆ ಇರಲ್ಲ. ಈ ಶಿಕ್ಷಣ ಅನ್ನೋದು, ಈ ವಿದ್ಯಾಭ್ಯಾಸಕ್ಕೆ ದುಡ್ಡು ಕೊಡೋದು, ಸ್ಕಾಲರ್ಶಿಪ್ ಕೊಡೋದು ಹಾಗೆ. ವಿದ್ಯಾವಂತರು ಮಕ್ಕಳು ವಿದ್ಯಾವಂತರಾಗಿ ತನ್ನ ಕಾಲ ಮೇಲೆ ನಿಂತು ನಿಂತ್ಕೊಂಡಾಗ ಅವರೊಂದು ಸ್ವಾವಲಂಬಿ ಬದುಕನ್ನು ಕಟ್ಕೊಳ್ಬೋದು. ಮಹಾದಾನ ವಿದ್ಯಾದಾನ ಮತ ಪರಂ ಅನ್ನೇನೋ ಕ್ಷಣಿಕಾ ತೃಪ್ತಿ ಯಾವ ಜೀವಂಚ ವಿದ್ಯೆಯ. ಅನ್ನದಾನ ಮಹಾದಾನ ಆದರೂ ಅನ್ನ ದಾನ ಕ್ಷಣಿಕ ಪ್ರೀತಿ, ಕ್ಷಣಿಕ ತೃಪ್ತಿ ಕೊಡುತ್ತೆ. ವಿದ್ಯಾದಾನ, ವಿದ್ಯೆಯನ್ನು ಸಿಕ್ಕಿದ್ರೆ ನಮ್ಮ ಶಾಶ್ವತವಾಗಿ ನಮ್ಮ ಜೊತೆ ಇರೋದು ವಿದ್ಯಾ ವಿದ್ಯೆ ಒಂದೇ. ಈ ವಿದ್ಯಾದಾನದಿಂದ ನಾವೊಂದು ಶಿಕ್ಷಿತರಾಗಿದ್ದರೆ ಶಿಕ್ಷಣ ಅಂದರೆ ಹೇಗೆಂದರೆ, ನಾವು ಹುಟ್ಟಿದಾಗ ಎಲ್ಲರೂ ಪ್ರಾಣಿಗಳೇ. ಪ್ರಾಣಿಗಳಿಗೂ ಮೃಗಗಳಿಗೂ ನಮ್ಮ ಮನುಷ್ಯರಿಗೂ ಏನಾದರೂ ಒಂದು ವ್ಯತ್ಯಾಸ ಇದ್ದರೆ ಅದು ಅರಿವು. ಮನುಷ್ಯನಲ್ಲಿ ಒಂದು ಅರಿವಿದೆ, ಪ್ರಾಣಿಗಳಲ್ಲಿ ಅದಿಲ್ಲ ಅಂತ ನಾವು ಪ್ರಾಣಿಗಳು ಅಂತ ಕರೆಸ್ಕೋತೀವಿ. ನಾವು ಎಲ್ಲರೂ ಹುಟ್ಟಿದಾಗ ಒಂದು ನಿಷ್ಕಲ್ಮಶ ವರ್ಗ, ಒಂದು ಕಲ್ಬಂಡೆ ಥರ ಇರ್ತೀವಿ. ಆ ಕಲ್ಬಂಡೆಗೆ ತುಂಬ ಸೂಕ್ಷ್ಮವಾಗಿ ಜೋಪಾನವಾಗಿ ಕೆತ್ತನೆಯನ್ನು ಮಾಡಿ ಅದನ್ನು ಆ ಶಿಲೆಯನ್ನು ಶಿಲ್ಪವನ್ನಾಗಿಸಿ ಮಾಡಿದಾಗ ಅದು ಪೂಜನೀಯವಾಗುತ್ತೆ, ಅದು ಮೂರ್ತಿ ಆಗುತ್ತೆ, ಅದು ದೇವರಾಗುತ್ತೆ. ಈ ಶಿಕ್ಷಣನೂ ಕೂಡ ಹಾಗೆ. ಮಕ್ಕಳು ಒಂದ್ಸರಿ ಶಿಕ್ಷಿತರಾಗಿದ್ದರೆ ಒಂದು ಶಿಕ್ಷಿತ ವ್ಯಕ್ತಿಯು ಅವನ ವ್ಯಕ್ತಿತ್ವ ವಿಕಸನಗೊಂಡು ಸಮಾಜಕ್ಕೆ ಕೊಡುಗೆ ಕೊಡಬಲ್ಲನು. ಇಲ್ಲಾಂದರೆ ಅವನು ಇನ್ನೊಬ್ಬರ ದಬ್ಬಾಳಿಕೆಯಲ್ಲಿರ್ತಾನೆ, ಗುಲಾಮನಾಗಿರ್ತಾನೆ. ಒಂದು ಶಿಕ್ಷಿತ ವ್ಯಕ್ತಿ ತನಗೆ ಯೋಚನೆ ಶಕ್ತಿ, ಯೋಚನೆಯಿಂದ ಸಮಾಜದಲ್ಲಿ ಒಳ್ಳೆ ವಿಚಾರಗಳನ್ನು ತರ್ಬೋದು. ನಿಮ್ಮ ಮಕ್ಕಳಿಗೆ ನೀವು ಶಿಕ್ಷಣವನ್ನು, ನೀವು ಎಷ್ಟೊಂದು ಜನ ಇಲ್ಲ ಪೋಷಕರು ನೋಡ್ತೀವಿ, ನಿಮ್ಮಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ ಒಂದು ಟೆಂತು ಪಿ ಯು ಸಿಗೋಸ್ಕರ ಆದಮೇಲೆ ನಿಮ್ಮ ಮಕ್ಕಳನ್ನು ಶಾಲೆಯಿಂದ ಬಿಡಿಸ್ಬೇಡಿ, ಅವರಿಗೆ ಓದಕ್ಕೆ ಮಾಡಿ. ಅವರು ಸ್ವಾವಲಂಬಿಗಳಾಗ್ತಾರೆ, ಅವರು ಇನ್ನೊಬ್ಬ ಇನ್ನೊಂದು ನಾಲ್ಕು ಜನಕ್ಕೆ ದಾರಿದೀಪವಾಗಿರ್ತಾರೆ. ನನ್ನ ಪರಿಚಯ, ನಾನು ಹೊಸದಾಗಿ ಬಂದಿರುವ ಕೆ ಎ ಎಸ್ ಅಧಿಕಾರಿ. ಇಲ್ಲಿ ನಾನು ತಹಶೀಲ್ದಾರ್ ಗ್ರೇಡ್ ಟು ಆಗಿ ಕಳೆದ ಒಂದು ವಾರದಿಂದ ನಂಜನಗೂಡು ತಾಲೂಕಿಗೆ ಸೇರಿದೆ. ಸೊ ನನಗೆ ಮೊದಲಿಗೆ ಕರೆದಾಗ ನಾನು actually D C office meeting attend ಆಗಬೇಕಿತ್ತು. ಬಟ್ ಶಿವಕುಮಾರ್ ಕಾಸ್ನೂರ್ ಸರ್ ವಿದ್ಯಾರ್ಥಿಗಳಿಗೆ ಏನಾದರೂ ಮಾತು ಹೇಳಬೇಕು ಅಂತ ನನ್ನನ್ನು ಹೇಳಿದ್ದಕ್ಕೆ ಇಲ್ಲಿ ಇವರು ಪದಾಧಿಕಾರಿಗಳು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಬಂದೆ.